ಡ್ರೋನ್ ಪ್ರತಾಪ್ ಅವರ ಮೇಲೂ ಕೂಡ ಸಾಕಷ್ಟು ಜನ ಕಂಪ್ಲೇಂಟ್ ಮಾಡ್ತಾರೆ. ಆತ ಮುಗ್ಧನ ರೀತಿ ಆಡ್ತಾ ಇದ್ದಾನೆ, ಇನೋಸೆಂಟ್ ಆಗಿ ನಡ್ಕೊಳ್ತಿದ್ದಾನೆ, ಆತನ ಆಟಿಟ್ಯೂಡ್ ಚೇಂಜ್ ಆಗಿದೆ ಹಾಗೆ ಹೀಗೆ ಅಂತ. ಆದರೆ ಶ್ರುತಿ ಮೇಡಮ್ ಅವರು ಸಪೋರ್ಟ್ ಮಾಡಿದ್ದಾರೆ, ನಿಮ್ಮ ಒಂದು ಆಟ ಚೆನ್ನಾಗಿದೆ, ಇದೇ ರೀತಿ ಕಂಟಿನ್ಯೂ ಮಾಡಿ, ಚೆನ್ನಾಗಿ ಪರ್ಫಾರ್ಮೆನ್ಸನ್ನು ನೀಡ್ತಿದ್ದೀರಾ, ತಲೆ ಕೆಡಿಸ್ಕೊಬೇಡಿ, ಫೋಕಸನ್ನು ಮಾಡಿ. ಸೊ ಪ್ರತಿಯೊಬ್ಬರು ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ, ಅದೇ ರೀತಿ ನೀವು ಕೂಡ ನಿಮ್ಮ ಒಂದು ಆಟವನ್ನು ಮುಂದುವರಿಸಿ ಈಗಿರುವಂತಹ ಮಾತನ್ನು ಬೆನ್ತಟ್ಟಿ ಹೋಗ್ತಾರೆ ಶ್ರುತಿ ಮೇಡಮ್ ಅವರು. ಹೌದು, ಜಡ್ಜ್ ಆಗಿ ಬಂದಿರ್ತಾರೆ. ಅಂದರೆ ಕಿಚ್ಚ ಸುದೀಪ್ ಅವರ ಬದಲಾಗಿ ಒಂದು ಪಂಚಾಯಿತಿ ಮಾಡೋಕ್ಕೆ ಬಂದಿರ್ತಾರೆ, ನ್ಯಾಯಾಧೀಶಿಯಾಗಿ ಬಂದಿರ್ತಾರೆ. ಈ ಒಂದು ಟೈಮ್ನಲ್ಲಿ ಡ್ರೋನ್ ಪ್ರತಾಪ್ ಅವರ ಮೇಲೂ ಕೂಡ ಸಾಕಷ್ಟು ಜನ ಕಂಪ್ಲೇಂಟ್ ಹೇಳ್ತಾರೆ. ಅದರಲ್ಲಿ ವರ್ತೂರ್ ಸಂತೋಷ್ ಅವರು ಕೂಡ ಕಂಪ್ಲೇಂಟ್ ಅನ್ನು ಹೇಳ್ತಾರೆ. ಈಗ ಕಂಪ್ಲೀಟ್ ಆಗಿ ಬದಲಾಗ್ಬಿಟ್ಟಿದ್ದಾನೆ ಡ್ರೋನ್ ಪ್ರತಾಪ್, ಮೊದಲನೇ ರೀತಿ ಇಲ್ಲ. ಈಗ ಹಳ್ಳಿ ಭಾಷೆ ಉಪಯೋಗಿಸೋದು ಎಲ್ಲವನ್ನೂ ಕೂಡ ಮಾಡ್ತಿದ್ದಾನೆ. ಹಳ್ಳಿ ಭಾಷೆ ಉಪಯೋಗಿಸೋದು ತಪ್ಪಾ ಮೇಡಮ್ ಅಂತ ಡ್ರೋನ್ ಪ್ರತಾಪ್ ಕೂಡ ಪ್ರಶ್ನೆ ಮಾಡ್ತಾನೆ. ಸಾಕಷ್ಟು ಜನ ಕೂಡ ಪ್ರಶ್ನೆಗಳಿಗೆ ಒಂದು ಉತ್ತರ ಕೂಡ ಕೊಡ್ತಾರೆ. ಸೊ ಈ ರೀತಿಯೆಲ್ಲ ಒಂದು ಮಾತುಕತೆ ಎಲ್ಲವೂ ಚರ್ಚೆ ಎಲ್ಲವೂ ಕೂಡ ನಡೆದಿದೆ. ಶ್ರುತಿ ಮೇಡಮ್ ಕೂಡ ಸಾಕಷ್ಟು ಕ್ವಶನ್ಗಳನ್ನ ಡ್ರೋನ್ ಪ್ರತಾಪ್ ಅವರಿಗೆ ಕೇಳ್ತಾರೆ. ಸೊ ಅದೇ ರೀತಿ ಸಪೋರ್ಟ್ ಮಾಡುತ್ತಾ ಬೆನ್ತಟ್ಟಿದ್ದಾರೆ. ನಿಜಕ್ಕೂ ಡ್ರೋನ್ ಪ್ರತಾಪ್ ಅವರಿಗೆ ಒಳ್ಳೆ ರೀತಿಯಲ್ಲೂ ಕೂಡ ವೋಟ್ಸ್ ಎಲ್ಲವೂ ಕೂಡ ಸಿಗ್ತಾ ಇದೆ. ಇನ್ನಷ್ಟು ಹೆಚ್ಚಿನ ವೋಟ್ಸ್ಗಳು ಬೇಕಾಗುತ್ತೆ. ಸೊ ಫಿನಾಲೆಗೆ ಇನ್ನೇನು ಇಪ್ಪತ್ತೈದು ದಿನಗಳು ಬಾಕಿ ಅಷ್ಟೇ. ಸೊ ಡ್ರೋನ್ ಪ್ರತಾಪ್ ಅವರ ಒಂದು ಸಪೋರ್ಟ್ ನೋಡಿ ಎಲ್ಲರಿಗೂ ಕೂಡ ಖುಷಿ ಆಗ್ತಿದೆ. ಅದೇ ರೀತಿ ಈಗ ಶ್ರುತಿ ಮೇಡಮ್ ಅವರು ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಸಾಕಷ್ಟು ಸೆಲೆಬ್ರಿಟೀಸ್ಗಳು ಕೂಡ ಡ್ರೋನ್ ಪ್ರತಾಪ್ ಅವರ ಒಂದು ಸಪೋರ್ಟ್ಗೆ ಪರವಾಗಿ ನಿಂತಿದ್ದಾರೆ. ಒಂದು ಖುಷಿಯ ವಿಚಾರ ಇದೆ. ಇದಕ್ಕೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸೋಕೆ ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಈ ರೀತಿಯ ಒಂದು ಸಪೋರ್ಟ್ ಸಿಕ್ಕಿದ್ರೆ ಇನ್ನೇನು ಬೇಕು? ನಿಜಕ್ಕೂ ಕೂಡ ಒಂದು ಫಿನಾಲೆಗೆ ಬರುವಂಥ ಎಲ್ಲ ಲಕ್ಷಣ ಎಲ್ಲ ಸೂಚನೆಯೂ ಕೂಡ ಸಿಕ್ಕಂತೆ. ಅಷ್ಟು ಚೆನ್ನಾಗಿ ಡ್ರೋನ್ ಪ್ರತಾಪ್ ಅವರನ್ನ ಇಷ್ಟಪಡುತ್ತಿದ್ದಾರೆ ಜನರು. ಅದೇ ರೀತಿ ಶ್ರುತಿ.